ನಮಸ್ಕಾರ ರೀ. ಹುಚ್ಚನಂತೆ ಇರು, ಪೆದ್ದನಂತೆ ಇರು, ಹೆಂಗಾರ ಇರು, ಒಟ್ಟಿನಲ್ಲಿ ನೀನು ನೀನಾಗಿರು ಅಂತ ಬೇಂದ್ರೆ ಅಜ್ಜ ಅವರ ಮಾತನ್ನು ನೆನಪು ಮಾಡ್ಕೊತ ಅಪ್ಪಟ ಕನ್ನಡದೊಳಗೆ ನನ್ನ ದಿನಚರಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುವ ಸವಾಲಿನ ದಿನ 14ಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಪ್ರಜಾವಾಣಿ ಸುದ್ದಿ ಕಾಗದ ಓದ್ಕೊಂತ ಓದ್ಕೊಂತ ಮುಂಜಾನೆ ಉಪಹಾರ ತಿಂದದ್ದು ಆಯಿತು. ಥಂಡಿಗೆ ಹೊರಗೆ ಬಂದು ಕುಂತು ಬಿಸಿಲು ಕಾಸ್ಕೊಳ್ಳೋದ್ರಾಗ ಸೂರ್ಯ ನೆತ್ತಿ ಮೇಲೆ ಬಂದದ್ದು ಆಯಿತು. ಮಧ್ಯಾಹ್ನ ಊಟದ ಹೊತ್ತು ಆಯ್ತು ನೋಡ್ರಿ. ಯಾಕೋ ಮುಟ್ಗಿ ತಿನ್ನಂಗೆ ಅನ್ಸಿತ್ರಿ. ಮುಟ್ಗಿ ಮಾಡೋದು ಹೆಂಗೆ ಅಂತಂದ್ರೆ ಒಂದಿಷ್ಟು ಕೊತ್ತಂಬರಿ, ಅದ್ರಾಗ ಒಂದು ಸ್ವಲ್ಪ ಜೀರಿಗೆ, ಒಂದು 3ರಿಂದ 4 ಎಸಳ ಬೆಳ್ಳುಳ್ಳಿ, ಅದಕ್ಕೆ ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣ್ಸಿನ್ಕಾಯಿ ಬೇಕಂದ್ರೆ ಹಾಕೋಬೋದು, ಬ್ಯಾಡಂದ್ರೆ ಬಿಡ್ಬೋದು, ಕೆಂಪು ಖಾರ ಹಾಕೋಬೋದು, ಉಪ್ಪಿನಕಾಯಿ ಹಾಕೋಬೋದು, ನಮಗೆ ಏನು ಬೇಕು ಎಲ್ಲನೂ ಹಾಕ್ಕೊಂಡು ಕುಟ್ಟೋದು ನೋಡ್ರಿ ಕಲಿಗಲ್ನಾಗ ಹಾಕಿ. ಮುಟ್ಗಿ ರೊಟ್ಟಿ ಇಷ್ಟು ದಿಪ್ಪು ಬಡಿಬೇಕು ಅಂತ ನಮ್ಮಮ್ಮ ಹೇಳಾಕತ್ತಾರ್ರಿ. ದಿಪ್ಪು ಬಡಿದು ಜೋರು ಉರಿ ಇಟ್ಟು ಚೆನ್ನಾಗೆ ಕೆಬ್ಬಣ ಹಂಚ ಮೇಲೆ ಬೇಯಿಸ್ಬೇಕು. ಹೆಂಗೆ ಬೇಯಿಸ್ಬೇಕು ಅಂದ್ರೆ ರೊಟ್ಟಿ ಹೊಟ್ಟಿ ಬುರು ಬುರು ಉಬ್ಬಿ ಬರ್ಬೇಕಂತ, ಹಂಗೆ ಬೇಯಿಸ್ಬೇಕಂತ. ಎಷ್ಟು ಚಂದ ರೀ ನಮ್ಮ ಕನ್ನಡ ಭಾಷೆ ಮಾತಾಡಾಕ. ಅದು ಪ್ರತಿಯೊಂದು ಪದಾನೂ ತನ್ನೊಳಗೆ ಒಂದು ಸ್ವಾದವನ್ನು ರೂಪಿಸ್ಕೊಂಡು ರೂಪಿಸ್ಕೊಂಡು ಹೊರಗೆ ಬರ್ತದೆ ನೋಡ್ರಿ. ಹಿಂಗೆ ಬುರು ಬುರು ಹೊಟ್ಟೆ ಉಬ್ಬಿಸಿ ರೊಟ್ಟಿ ಬಡಿದು ಬಿಸಿ ಬಿಸಿದು ಹಂಚನಾನ್ ತೆಗೆದು ಕಲ್ಯಾಗ ಹಾಕಿ, ಕಲ್ಯಾಗ ಮೊದ್ಲ ಕುಟ್ಟಿಟ್ಟಿದ್ದ ಮಸಾಲೆ ಅದ್ರ ಮ್ಯಾಲೆ ಸುರಿದು, ಅದ್ರ ಮ್ಯಾಲೆ ಒಂದಿಷ್ಟು ತುಪ್ಪರೇ ಹಸಿ ಎಣ್ಣೆಯರೇ ಹಾಕಿ ಕುಟ್ಬೇಕು ನೋಡ್ರಿ. ಅಬ್ಬಾ, ಅವ್ವ ಬಿಸಿ ರೊಟ್ಟಿ ತಂದು ಕಲ್ಯಾಗ ಹಾಕಿ ಕುಟ್ಟಿ ಮುಟ್ಗಿ ಮಾಡೋದು ನೋಡ್ತಿರ್ಬೇಕಂದ್ರನ ಬಾಯಾಗ ನೀರು ಬರಾಕ ಚಾಲು ಆಗ್ತಾವೆ ನೋಡ್ರಿ. ದೇಹಕ್ಕೆ ಅಗದಿ ಹಿತ, ಮನ್ಸಿಗೆ ಅದೆಷ್ಟು ಖುಷಿ. ಈ ಮುಟ್ಗಿ ಮುಂದೆ ದೇವಲೋಕದ ಅಮೃತ ನಿವಾಳಿಸಿ ಒಗಿಬೇಕು ನೋಡ್ರಿ. ಬರ್ರಿ ಊಟ ಮಾಡೋಣಂತ, ಹೊತ್ತಾಗ್ಯದ. ಒಂದು ಮುಟ್ಗಿ ತಿಂದ್ರೆ 2 ರೊಟ್ಟಿ 3 ರೊಟ್ಟಿ ಉಂಡಷ್ಟು ಹೊಟ್ಟೆ ತುಂಬ್ತದೆ ನೋಡ್ರಿ. ಮ್ಯಾಲ ಒಂದಿಷ್ಟು ತಿಳಿ ಮಜ್ಜಿಗೆ ಮಾಡಿಕೊಂಡು ಗುಟ್ಟಕ್ಕೆ ಗುಟ್ಟಕ್ಕೆ ಕುಡ್ಕೊಂತ ನನ್ನ ಮಗಳ ಜೊತೆ ಮಾತು ಹೇಳ್ಕೊತ ಆಕಿ ಒಂದು ಬೇಡಿಕೆ ಇಟ್ಟಿದ್ಲು, ಅಮ್ಮ ಊಟ ಆಗಿಂದ ಮ್ಯಾಳ್ಗಿ ಮ್ಯಾಲೆ ಹೋಗೋಣ ಅಂತ ಹೇಳಿ. ಮ್ಯಾಲೆ ಹೋದ್ರೆ ಅಲ್ಲಿ ತನ್ನ ಕೆಲಸ ಆರಂಭ ಮಾಡಿದ್ಲು ನೋಡ್ರಿ.
ಪ್ರಕೃತಿಯೊಳಗಿರುವಂಥ ಪ್ರತಿ ವಸ್ತುವಿನೊಳಗೂ ಅದೆಷ್ಟು ಸೌಂದರ್ಯ ಅಡಗ್ಯದ ಅನ್ನೋದು ನಾವು ಕಂಡುಕೊಳ್ಳುವ ಕಣ್ಣೊಳಗದ. ನನಗಂತೂ ಪ್ರಕೃತಿಯೊಳಗೆ ಕಂಡಂಥ ಒಣಗಿದ ಎಲೆಯೊಳಗೂ ಒಂದು ಹೊಸ ನವೀನ ಹಸಿರು ಚೈತನ್ಯ ಕಾಣ್ತದೆ ನೋಡ್ರಿ. ನನ್ನ ಮುದ್ದು ಮಗಳಿಂದ ನಾನು ಪಡೆದುಕೊಂಡ ಪ್ರಕೃತಿಯ ಪ್ರೀತಿಯ ಕಾಣಿಕೆ. ಮತ್ತೇನು ಓದಾಕತ್ತಾಳ ಅಂತಂದ್ರೇನು, ನಾನು ಜೀವವಿಜ್ಞಾನದೊಳಗೆ ಉನ್ನತ ಪದವಿಯನ್ನು ಓದುತ್ತಿರುವ ವಿದ್ಯಾರ್ಥಿನಿನೂ ಅದೀನಿ ರೀ. ಅದಕ್ಕೆ ಒಂದಿನ ನನ್ನ ಬದುಕಿನ ಕಥೆಯನ್ನು, ನನ್ನ ಪರಿಚಯವನ್ನು ನಿಮ್ಮೊಟ್ಟಿಗೆ ಮಾಡ್ಕೊಳ್ತೀನಿ. ಅದಕ್ಕೆ ಕಾಲ ಕೂಡಿ ಬರಬೇಕು. ಸಂಜೆ ಆಗ್ತಿದ್ದಂಗೆ ಒಂದು 20 ನಿಮಿಷ ವಾಯುವಿಹಾರ ಮಾಡಬೇಕು, ದೀರ್ಘವಾದ ನಡಿಗೆಯನ್ನು ಮಾಡಬೇಕು ಅಂಥೇಳಿ ಗಾಳಿಯನ್ನು ಆಸ್ವಾದಿಸ್ಕೊತ ಒಂದಿಷ್ಟು ಹೊತ್ತು ತಿರುಗಾಡಿ ಮಣ್ಣಿನ ಮ್ಯಾಲೆ ಕುಂತು ನೋಯ್ತಿದ್ದಂಥ ಕಾಲುಗಳನ್ನು ಸಡಲ ಮಾಡಿಕೊಂಡು, ಕೈಗಳನ್ನು ಸಡಲ ಮಾಡಿಕೊಂಡು ಸಣ್ಣ ಪುಟ್ಟ ಯೋಗಾಸನಗಳನ್ನು ನನಗೆ ತಿಳಿದಂಗೆ ನನ್ನ ದೇಹಕ್ಕೆ ಅನುಕೂಲ ಆಗೋ ಹಂಗೆ ಮಾಡಿಕೊಂಡು ಶಾಂತವಾಗಿ ವಿಶ್ರಮಿಸಿ ಪ್ರಕೃತಿಯೊಂದಿಗೆ ಬೆರೆತು ಬಂದೆ ರೀ. ಬರ್ತಿದ್ದಂಗೆ ಹಸಿವು ಆಗಿತ್ತು. ಅಮ್ಮ ಹುರುಳಿ ಸಂಗಟಿ ಮಾಡಾಕತ್ತಾರ. ನೀರಿನಾಗ ಒಂದಿಷ್ಟು ಬೆಲ್ಲ ಹಾಕಿ ಬೆಲ್ಲ ಕರ್ಗಾಕ ಬಿಡೋದು. ನೀರು ಕುದಿತಾವ, ಬೆಲ್ಲನೂ ಕರಗ್ತದ. ಇದು ಮನ್ಯಾಗ ಹುರುಳಿ ಹಸನ್ ಮಾಡಿಕೊಂಡು ಹುರಿದು ಬೀಸ್ಕೊಂಬಂದಂಥ ಹಿಟ್ಟು ನೋಡ್ರಿ. ಹುರುಳಿ ಹಿಟ್ಟನ್ನು ಒಂದು ಸ್ವಲ್ಪ ಸೋಸಿ ಅದ್ರಾಗಿನ ಕಸ ಕಡ್ಡಿ ಎಲ್ಲ ಬೇರ್ಪಡಿಸಿ ಸೋಸಿದ ಹಿಟ್ಟು ತಕ್ಕೊಂಡು ಅದ್ರಾಗ ತಣ್ಣನ ನೀರು ಹಾಕಿ ಅದನ್ನು ಕಲಸೋದು. ಅಕಸ್ಮಾತ್ ಬಿಸಿ ನೀರಾಗೆ ಹಾಕಿಬಿಟ್ರೆ ಗಂಟಾಗ್ತಾವ ಅಂಥೇಳಿ ಮೊದ್ಲು ತಣ್ಣೀರಾಗ ಹಾಕಿ ಅದನ್ನು ಸ್ವಲ್ಪ ತಿರುವಾಡಿ ಗಂಟುಗಳಾಗ್ಲಾರ್ದಂಗೆ ನೋಡಿಕೊಂಡು ಈ ಹಿಟ್ಟನ್ನು ತಯಾರು ಮಾಡ್ಕೊಳ್ಳೋದ್ರಿ. ಈಗ ಇದ ಮಿಶ್ರಣದ ಬೊಗಾಣಿನ ಒಲೆ ಮ್ಯಾಲಿಟ್ಟು ಅದ್ರಾಗ ಬೆಲ್ಲ ಕರಗಿಸಿದ ಕುದಿಯೋ ನೀರನ್ನು ಹಾಕಿ ಅದನ್ನು ಒಂದು 4ರಿಂದ 5 ನಿಮಿಷ ಕುದಿಸಿ ಒಂದು ಕುದಿ ಬಂದ್ಮೇಲೆ ಅದಕ್ಕೆ ಶುಂಠಿ ಪುಡಿ ಹಾಕಿ ಬಿಡೋದಂತ್ರಿ. ಆಮೇಲೆ ಜಾಯಿಕಾಯಿನೂ ಕುಟ್ಕೊಂಡು ಹಾಕೋಬೋದು, ಏಲಕ್ಕಿ ಹಾಕೋಬೋದು, ಇಲ್ಲ ಅಂತಂದ್ರೆ ಒಣ ಹಣ್ಣುಗಳನ್ನು ಹಾಕೋಬೋದು. ನಮ್ಮ ರುಚಿಗೆ ಅನುಕೂಲ ಆಗುವಂಗೆ ನಮಗೆ ಏನೇನು ಬೇಕು ಎಲ್ಲನೂ ಹಾಕ್ಕೊಂಡು ಹುರುಳಿ ಸಂಗಟಿ ಮಾಡಿಕೊಂಡು ಸವಿಯೋದು ನೋಡಿರಿ. ಹುರುಳಿ ಸಂಗಟಿ ಅಂದ ಕೂಡಲೇ ಇಟಗಿ ಭೀಮಾಂಬಿಕಾ ದೇವಿಯ ಪ್ರಸಾದ ರೀ ಇದು ಹುರುಳಿ ಸಂಗಟಿ. ಅದ ನೆನಪಾಗ್ತದೆ ನನಗೆ. ಮತ್ತು ನಾಳೆ ಸಿಗ್ತೀನಿ ರೀ. ಅಲ್ಲಿ ತನಕ ನಿಮ್ಮ ಹರಕೆ ಹಾರೈಕೆ ನನ್ನ ಮೇಲೆ ಇರಲಿ. ನಮಸ್ಕಾರಗಳು.